ನಮಸ್ಕಾರ ಎಲ್ರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಸೇವ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೇವ್ರಿ. ನೀವು ಮಾರ್ಕೆಟಿಂದ ತರೋದ ಬೇಕಾಗಿಲ್ರಿ ಹಬ್ಬದಾಗದು. ನೀವ ಅತಿ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ್ರಿ ಮನೆ ಒಳಗಣ ಮಾಡ್ಕೊಳ್ಬೋದು ರೀ. ಅದು ಸೀದಾ ಸಾದಾ ಸೇವ್ ಅಲ್ರಿ, ಗಾರ್ಲಿಕ್ ಫ್ಲೇವರ್ಡ್ ಸೇವನ್ನು ನಾವು ನಿಮ್ಗೆ ಸುಲಭವಾಗಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಈಗ ಬರ್ರಿ ನೋಡೋಣ ಹೆಂಗ್ರಿ ಅಂತಂದ್ರೆ ಒಂದು ಐದಾರು ಬೆಳ್ಳುಳ್ಳಿ ಹೆಸರುಗಳನ್ನ ಒಂದು ಮಿಕ್ಸರ್ ಜಾರ್ದಾಗ ಹಾಕ್ರಿ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅಜ್ವಾನ್ ರೀ, ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸ್ರಿ. ಹಂಗೆ ಒಂದು ಟೀ ಸ್ಪೂನಷ್ಟು ನೀವು ನಾವು ತೋರಿಸಿದಂತಹ ಮಸಾಲೆ ಖಾರನ್ನು ಹಾಕ್ರಿ. ಅದಾದ ನಂತರ ನೆಕ್ಸ್ಟ್ ಏನು ಮಾಡಿರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಮುಂದಕ್ಕೆ ಇದ್ರಾಗ ಗರ್ರ ಅನಿಸ್ಬೇಕ್ರಿ. ಆದ್ರೆ ಅದಕ್ಕಿಂತ ಮೊದಲು ನಡಬಾರ್ಕ ಒಂದ್ಸಲ ಸ್ವಲ್ಪ ನೀರು ಸೇರಿಸಿ ಅದನ್ನು ರುಬ್ಬ್ರಿ. ಮತ್ತೆ ಎಷ್ಟು ಬೇಕು ನೋಡ್ಕೊಂಡು ಅದಕ್ಕಷ್ಟೆ ನೀರನ್ನು ಹಾಕಿ ನೀವೇನು ಮಾಡಿರಿ, ಒಂದು ಚಾನಿಗೆ ಒಳಗೆ ಇದನ್ನೆಲ್ಲ ಸೋಸಿ ತೊಗೊಬ್ರಿ. ಬರೀ ನಮಗೆ ಇದ್ರ ಫ್ಲೇವರ್ ಬೇಕಾಗೈತ್ರಿ, ನಾವು ಅದಕ್ಕೆ ಅದನ್ನು ಜಕ್ಕೊಳಕತ್ತೇವು ತೀತಿರ್ಲ. ಹಿಂಗೆ ಮಾಡಿ ಇಟ್ಕೋರಿ. ಇದ್ರಾಗ ಎಷ್ಟು ಬೇಕೋ ಅದನ್ನು ಬಳಸ್ಕೋರಿ, ಉಳ್ದಿದ್ದನ್ನು ನೀವು ಎದಕ್ಕೆ ಯೂಸ್ ಮಾಡ್ಕೋಬೋದು ರೀ. ಮುಂದಕ್ಕೆ ನೋಡ್ರಿ, ನಾವಿಲ್ಲಿ ನಿಮ್ಗೆ ಒಂದು ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೋರ್ಸಾಕತ್ತೇವ್ರಿ. ತೀತಿರ್ಲ ಅಷ್ಟು ತೊಗೊಂಡ ನೀವು ಅದನ್ನು ಚೆನ್ನಾಗಿ ಹಾಕ್ರಿ. ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತಗೋರಿ. ಎರಡು ಟೇಬಲ್ ಸ್ಪೂನ್ ಗೋ ಇದ್ರಿ ಕಡಲೆ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಅದನ್ನು ಹಾಕಿ ನೀವು ಚಾಣಿಸಿ ತಗೊಳ್ಬೇಕಾಕೈತ್ರಿ ಹಿಟ್ರಿ. ತೀತಿರ್ಲ ಮುಂದಕ್ಕೆ ಇದ್ರೊಳಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕುನು. ಅದಾದ ನಂತರ ಒಂಬಿ ಒಂದೀಟು ಅದನ್ನು ಮಿಕ್ಸ್ ಮಾಡಿಬಿಡ್ನು. ಚಂದಂಗೆ ಹಿಟ್ಟೊಳಗೆ ಅದೆಲ್ಲ ಕುಡ್ಕೊಂಡಿರ್ತೈತಿ. ಅವಾಗ ಕಾದಿರುವಂತಹ ಎಣ್ಣೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾದಿರುವಂತಹ ಎಣ್ಣೆ ತೊಗೊಂಡು ಬಂದು ಇಲ್ಲಿ ಅದನ್ನು ಒಂದ್ಸಲ ಮಿಕ್ಸ್ ಮಾಡ್ನೋರಿ. ನೋಡಿ, ಇದನ್ನು ಕಲಿಸ್ಬೇಕು. ಹೆಂಗೆ ಆಗ್ಬೇಕ್ರಿ ಅಂತಂದ್ರೆ ಅವು ಗಂಟು ಗಂಟು ಆಗತ್ತವ ಎಲ್ಲನೂ ಬರೋಬ್ಬರಿಯಾಗಿ ನೀವು ಎಲ್ಲ ಕಡೆ ಕಲಿಸ್ಬೇಕು. ಆಮೇಲೆ ಹಿಟ್ಟನ್ನು ಮುಟ್ಟಿಗೆ ಮಾಡಕ್ಕೆ ಹೋದ್ರೆ ಅದು ಮುಟ್ಟಿಗೆ ಒಳಗೆ ಕುಂತು ಬಿಡ್ಬೇಕ್ರಿ, ಹಂಗೆ ಆಗಬೇಕು. ಅದಾದ್ಮೇಲೆ ತ ನೀವು ಆಗಲೇ ಏನು ಫ್ಲೇವರ್ ಅಂತ ಹೇಳಿ ಮಾಡಿಟ್ಟಿದ್ರು ನೋಡ್ರಿ, ಅದನ್ನು ಅಂದ್ರೆ ಸ್ವಲ್ಪ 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 ಹಾಕೋದು ಕಲ್ಸಕ್ಕೆ ಶುರು ಮಾಡೋದ್ರಿ. ಅದ್ರಿ ಬೆಳ್ಳುಳ್ಳಿ ಖಾರ ಅದು ಎಲ್ಲ ಹಾಕಿದ್ರಲ್ಲ ಅದ್ರಿ ಅದನ್ನು ಎಲ್ಲ ಒಮ್ಮೆ ಹುಯ್ಯತ್ತು ಸುರಿಯೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಉಳಿದ್ರೆ ಉಳಿಲ್ರಿ. ಆದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ನೀವು ಹಿಟ್ಟನ್ನು ಕಲಸ್ಬೇಕ್ರಿ. ಈ ಒಂದು ಸೇವ್ ಮಾಡೋಕೆ ಅತೀ ಇಂಪಾರ್ಟೆಂಟ್ ಸ್ಟೆಪ್ ಅಂತಂದ್ರೆ ಅದು ಈ ಹಿಟ್ಟನ್ನು ಕಲಸೋದ್ರಿ. ಹಿಂಗೆ ಬಡ್ದು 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 ಮ್ಯಾಲ ಕೆಳಗೆ ಕೆಳಗೆ ಮ್ಯಾಲ ಮಾಡಿ ಎಟ್ಟು ಮಾಡ್ತಿರೋ ಅಟ್ಟು ಸಾಫ್ಟ್ ಆಗ್ತತಿ, ಅಟ್ಟು ಚಲೋತ್ನಂಗೆ ಸೇವ್ ಬರ್ತಾವ್ರಿ, ಅತೀ ಮಸ್ತಾಗಿನೂ ಬರ್ತಾವ್ರಿ. ನಿಮಗೆ ಹೊರಗಿಂದಕ ಮತ್ತು ಮನ್ಯಾಗ ಮಾಡಿದಕ ಎರಡು ಬಾಜು ಬಾಜು ಇಟ್ರೆ ಯಾವುದು ಡಿಫ್ರೆನ್ಸ್ ಗೊತ್ತಾಗಂಗಿಲ್ಲ, ಟೇಸ್ಟ್ದಾಗಾತು ನೋಡೋಕಾತು ಹಂಗಾಗ್ತೈತ್ರಿ. ಮ್ಯಾಲಕ್ಕ ಮುಗಿದ ಮ್ಯಾಲ ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಒತ್ತಿ ನೀವು ಇಟ್ಕೊಂಡ್ಬಿಡ್ರಿ. ಇನ್ನು ಸೇವ್ ಮಣಿ ಇರ್ತೈತ್ರಲ್ಲ, ಅದನ್ನು ಅದ ಚಕ್ಲಿ ಮಣಿ ರೀ, ಅದ್ರಾಗ ಒಂದು ಪ್ಲೇಟ್ ಇರ್ತೈತೆ, ತೊಗೊಂಬರ್ರಿ ಅದನ್ನು. ಅದನ್ನು ಹಾಕಿ ಅದ್ರೊಳಗೆ ಹಿಟ್ಟನ್ನು ನೀವು ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕ್ರಿ. ಈ ಕಡೆ ಎಣ್ಣೆ ಕಾಯಕ ಇಟ್ಟೇರಿ. ಎಣ್ಣೆ ಕಾದಾದ್ಮೇಲೆ ತ ನೀವು ಹೋಗಿ ಹಿಂಗೆ ಸೇವನ್ನು ಹಾಕ್ರಿ. ಅವು ತುಣುಕ್ ತುಣುಕರೆ ಬೆಳ್ಳಿ ಹೆಂಗರೆ ಬೆಳ್ಳಿ ಒಟ್ಟು ನೀವು ಪಟ್ ಪಟ್ ಹಾಕ್ರಿ. ಅವು ಆಮೇಲೆ ತನ್ನಿಂದ ತಾನ ಹಿಂಗೆ ಗುಂಡಾಗಿ ಬಿಡ್ತಾವು, ಚಂದ ಕಾಣ್ತೈತಿ ರೀ ನೋಡೋಕೆ.
ಆಮೇಲೆ ಅದನ್ನು ಸ್ವಲ್ಪ ಟೈಮ್ ಬಿಟ್ಟು ಹಿಂಗೆ ತಿರುಗಿ ಸಾವಕಾಶ ಹಾಕ್ರಿ, ಮುರಿಬಾರ್ದವು. ಅದಕ್ಕೆ ನೋಡ್ಕೊಂಡು ಜಾಕಿಲೆ ನೀವು ಹಿಂಗೆ ತಿರುಗಿಸಿ ಒಂದು ಎರಡು ಸಲ ತಿರುಗಿಸಿದ್ರಿ ಅಂತಂದ್ರೆ ಮೂರನೇ ಸಲ ತೆಗೆದ ಬಿಡ್ರಿ, ಭಾಳ ತನ ಬಿಡಕ್ಕೆ ಹೋಗಬೇಡ್ರಿ, ಮಸ್ತಾಗಿ ಬರ್ತಾವೆ. ಏಕದಮ್ ಪದ್ಧತಿ ಸರಿಯಾಗಿ ಕಾಣ್ತಾವೆ ನೋಡಾಕ. ಟೇಸ್ಟ್ ಮಾಡಿ ನೋಡ್ರಿ ಈಗ ಸದ್ಯ ಬೇಕಂದ್ರೆ ಭಾಳ ಚಲೋ ಅನಿಸ್ತೈತೆ ನಿಮ್ಗೆ, ಮಸ್ತಾಗಿರ್ತಾವ್ರಿ. ಇನ್ನು ಒಂದು ಬ್ಯಾಚ್ ಮಾಡಿರ್ತಿರಲ್ಲ, ಉಳ್ದಿದ್ದ ಬ್ಯಾಚನ್ನು ಹಂಗನ ನೀವು ಮಾಡ್ಕೊಳ್ಬೇಕ್ರಿ. ಹಂಗೆ ಮಾಡಿ ಆಮೇಲೆ ತ ಹಿಂಗೆ ಗುಳ್ಳಿ ಸ್ವಲ್ಪ ಕಡಿಮೆ ಆಗಿ ಬರ್ತಾವು. ಅವಾಗ ನೀವು ಇದನ್ನೇನು ಮಾಡೋದ್ರಿ, ತಿರುಗಿಸ್ಬೇಕಾಕತ್ರಿ ತಿತ್ತಿರ್ಲ. ಅದಕ್ಕಿಂತ ಮೊದಲು ಅದಕ್ಕೇನೋ ದಕ್ಕಿ ಗಿಕ್ಕಿ ಏನೋ ಹಚ್ಚಕ್ಕೆ ಹೋಗಬೇಡ್ರಿ, ಬರೋಬ್ಬರಿಯಾಗಿ ಆಗ್ತಿರ್ತಾವೆ ತನ್ನಿಂದ ತಾನೆ, ಹೌದಿಲ್ರಿ? ಅದಕ್ಕೆ ಒಂದೊಂದ್ಸಲ ಯಾವ್ದಾರ ಒಂದು ಚಲೋ ಕೆಲಸ ಸುದ್ದಾಗತ್ತಿತ್ತು ಅಂತಂದ್ರೆ ಅದನ್ನು ಭಾಳ ಕೆಡ್ಕ್ಯಾಡಬಾರ್ದ್ರಿ. ಅದಕ್ಕೆ ಹಿಂಗನ ಸೇವನು ನೀವು ಮಾಡ್ಬೇಕಾಕತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಎಲ್ಲ ಸೇವ್ಗಳು ಭಾಳ ಚಲೋತ್ನಂಗೆ ಬರ್ತಾವು. ಅಂದ್ರೆ ಎಲ್ಲ ಬ್ಯಾಚ್ಗಳು ನೀವು ಹಾಕಿದ್ದು ಮಸ್ತಾಗಿನ ಕಾಣ್ತಾವ್ರಿ ನೋಡುವಾಗ. ನೀವು ಇದನ್ನು ಬೇಕಂದ್ರೆ ಆರಾಮ್ ಸರಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ, ಅಥವಾ ಎಲ್ಲರಿ ತೊಗೊಂಡು ಹೋಗ್ಬೋದು ರೀ. ಭಾಳ ಚಲೋ ಉಳಿತಾವು, ಮಸ್ತಾಗಿನ ಟೇಸ್ಟ್ದಾಗೂ ಇರ್ತಾವ್ರಿ. ಇನ್ನು ಏನೂ ಇಲ್ರಿ, ಟೇಸ್ಟ್ ಮಾಡಿರಿ. ಸಣ್ಣ ಹುಡುಗರಿಗಂತೂ ಭಾಳ ಪ್ರೀತಿಯಿಂದ ತಿಂತಾರು. ಅದು ಮನೆಯೊಳಗೆ ಮಾಡಿದ್ದೈತಿ, ನಿಮಗೆ ಯಾವುದೇ ಗಿಲ್ಟ್ ಗಿಲ್ಟ್ ಇರಂಗಿಲ್ಲ ರೀ. ಹೊರಗಿಂದ ಹಂಗೆ ಹಿಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ ಅಂತ ಏನೂ ಇರಲ್ಲ, ಚಲೋ ತಂಗೆ ಆಗಿರ್ತಾವೆ. ಟ್ರೈ ಮಾಡಿರಿ. ಆಮೇಲೆ ಒಳಗೆ ನೋಡ್ಬೋದು ನೀವು ಎಷ್ಟು ಮಸ್ತಾಗಿ ಆಗಿದಾವು, ಎಷ್ಟು ಚೆನ್ನಾಗಿ ಪಳ್ಳತ್ತೇಳಿ ಒಂದೀಟ್ ಅದನ್ನು ಮುಟ್ಟಿರಿ ಅಂತಂದ್ರೆ ಮುರಿಯಾಕತ್ತಾವು ಅನಿಸ್ತೈತಿ ನಿಮಗೆ. ಹಂಗೆ ಮಸ್ತಾಗಿನ ಮನೆಯೊಳಗನ ನೀವು ಮಾಡಿರಿ. ಹೆಂಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಹಿಟ್ಟನ್ನು ಚೆನ್ನಾಗಿ ಕಲಿಸಿ ಮಾಡಿರಿ. ಮತ್ತೊಮ್ಮೆ ಹೇಳತ್ತೆ ನಿಮಗೆ, ಹಂಗಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಅದನ್ನು ಮಾಡಿಬಿಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.